ಜಿಲ್ಲಾ ಮಟ್ಟದ ಕಬಡ್ಡಿ ಗೆದ್ದು ವಿಭಾಗ ಮಟ್ಟಕ್ಕೆ ಆಯ್ಕೆಯಾದ ಆದರ್ಶ ವಿದ್ಯಾಲಯ ವಿದ್ಯಾರ್ಥಿಗಳು ನಗರದ ಝಾನ್ಸಿ ರಾಣಿ ಕ್ರೀಡಾಂಗಣದಲ್ಲಿ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರೌಢಶಾಲಾ ಹಾಗೂ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳಿಗೆ ಜಿಲ್ಲಾ ಮಟ್ಟದ ಕ್ರೀಡಾಕೂಟವನ್ನು ಆಯೋಜಿಸಲಾಗಿತ್ತು. ಜಿಲ್ಲಾ ಮಟ್ಟದ ಕ್ರೀಡಾಕೂಟದಲ್ಲಿ ಚಿಂತಾಮಣಿ ತಾಲೂಕು ಕಬಡ್ಡಿ ತಂಡವಾಗಿ ತಾಲೂಕಿನ ಭೂಮಿ ಶೆಟ್ಟಿಹಳ್ಳಿ ಗ್ರಾಮದ ಆದರ್ಶ ವಿದ್ಯಾಲಯದ ಪ್ರೌಢಶಾಲಾ ವಿದ್ಯಾರ್ಥಿಗಳಾದ ವರ್ಷಿತಾ, ಮೌನಿಕಾ, ಶಾಲಿನಿ, ಅಹಲ್ಯೆ, ಲಕ್ಷ್ಮೀ, ನವ್ಯಶ್ರೀ, ನವಿತಾ, ಚಂದು, ಬಿಂದುಶ್ರೀ, ದಿವ್ಯಾ ಆಟಗಾರರು ಭರ್ಜರಿ ಆಟವಾಡಿ ಜಿಲ್ಲಾ ಮಟ್ಟದಲ್ಲಿ ಜಯಭೇರಿ ಬಾರಿಸಿ ವಿಭಾಗ ಮಟ್ಟಕ್ಕೆ ಆಯ್ಕೆಯಾದರು. ಇನ್ನು ಹಿರಿಯ ಪ್ರಾಥಮಿಕ ಶಾಲಾ ಜಿಲ್ಲಾ ಮಟ್ಟದ ಕ್ರೀಡಾಕೂಟದಲ್ಲಿ ಬಾಲಕರ ತಂಡ ಅಮೋಘ ಸಾಧನೆ ಮಾಡಿ ಭರ್ಜರಿ ಗೆಲುವು ಪಡೆದು ವಿಭಾಗ ಮಟ್ಟಕ್ಕೆ ಆಯ್ಕೆಯಾದರು. ಈ ಎರಡು ತಂಡಗಳ ಆಟಗಾರರಿಗೆ ತಾಲೂಕಿನ ಜನತೆ ಹಾಗೂ ಆದರ್ಶ ವಿದ್ಯಾಲಯದ ಮುಖ್ಯ ಶಿಕ್ಷಕರಾದ ಮಂಜುನಾಥ್ ರೆಡ್ಡಿ ಮತ್ತು ತರಬೇತಿದಾರ ಪರಮೇಶ್, ಶಿಕ್ಷಕರಾದ ಲೋಕೇಶ್, ನಾಗೇಶ್, ಪ್ರವೀಣ್, ಮಹೇಶ್, ಸಂತೋಷ್ ಹಾಗೂ ಹಳೆ ವಿದ್ಯಾರ್ಥಿಗಳು ಅಭಿನಂದಿಸಿದರು.
Okay sir.
ఇంకా కింద బాకు, ఇంకా ఇంకా కింద బాకు. రా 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 రా, ఏ వద్దులా, ఓయ్ వద్దుకోకుండా.
ಸೇಫ್ ರೈಡ್ ಅಷ್ಟೇ.
ఏ ఏ వచ్చేప్పుడు బాగా చేసుకోండి రా.
Twenty eight.
బాగా చే- వా, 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 వా.
Last last free free free. ಆಗ್ಲಿ ಆಗ್ಲಿ, ಫ್ರೀ. ಏ ಫ್ರೀ ಆಗಾಡ್ರಿ. ಚರಣ್, ಫ್ರೀ ಫ್ರೀ ಫ್ರೀ. ಆಡ್ಕೊಂಡು ಹೋಗ್ಲಿ, ಆಡ್ಕೊಂಡು ಹೋಗ್ಲಿ, ಆಡ್ಕೊಂಡು ಹೋಗ್ಲಿ, ಆಡ್ಕೊಂಡು ಹೋಗ್ಲಿ.